ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ರೈತನ ಮಿತ್ರ vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಾಗ ನೋಡ್ಬೋದು ಟೂ ಸಿಕ್ಸ್ ಫೈವ್ ಇದು ಮೂರನೇ ಕುಳೆ ನೋಡ್ರಿ. ಈಗ ಇದು ಎರಡು ಕುಳೆ ಕಟಾವಾಗಿದೆ, ಮೂರನೇ ಕುಳೆ ಹೆಂಗೆ ಮರಿ ಹೊಡ್ಯಾದತ್ ನೋಡ್ರಿ. ಕುಳೆ ಯಾವ ರೀತಿ ಅಳಾತೈತಿ ನೋಡ್ಕೊಂಬರೋಣ ಫ್ರೆಂಡ್ಸ. ಇನ್ನೂ ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ನೋಡ್ಬೋದು ಫ್ರೆಂಡ್ಸ, ಇದು ನೋಡ್ರಿ ಕುಳೆ ಯಾವ ಪತಿ ಮರಿ ಬರತ್ತೆ ನೋಡ್ರಿ. ಇದೀಗ ರಾವದಿ ಸುಡ ಅಂತಲೇ ಯಾವ ಪತಿ ಮರಿ ಬರತ್ತೆ ನೋಡ್ರಿ. ಈಗ ನೋಡ್ಬೋದು ಫ್ರೆಂಡ್ಸ, ಟೂ ಸಿಕ್ಸ್ ಫೈವ್ ನೋಡ್ರಿ ಎಷ್ಟು ದಟ್ಟ ಮರಿ ಹೊಡೆದೈತೆ ನೋಡ್ರಿ. ಇದು ಹಿಂದಿನ ವಿಡಿಯೋದಾಗ ನೋಡ್ಬೋದು ನೀವು, ಎಸ್ ಎನ್ ಕೆ ಮಾಡಿದ್ವಿ ರೀ ಫ್ರೆಂಡ್ಸ. ಆದ್ರೆ ಇದು ಟೂ ಸಿಕ್ಸ್ ಫೈವ್ ಕಬ್ಬು ನೋಡ್ರಿ, ಮನಂಡ ಮಸ್ತ್ ಮರಿ ಹೊಡ್ಯಾತ್ರಿ. ಅದು ಗ್ಯಾಪ್ ಅದು ಏನೂ ಇಲ್ರಿ ನೋಡ್ರಿ. ಮರಿ ಅಂದ್ರೆ ಮೂರನೇ ಕುಳೆ ರೀ ಇದೀಗ. ಎರಡು ಕುಳೆ ಕಟಾವಾಗಿ ಮೂರನೇ ಕುಳೆಕ ಈ ಪತಿ ಮರಿ ಹೊಡೆದೈತೆ ನೋಡ್ರಿ. ಈಗ ಎರಡನೇ ಕುಳೆ ಇದ್ದಾರ್ಗತೆ ಮರಿ ಬಂದೈತೆ ನೋಡ್ರಿ. ನೋಡ್ಬೋದು ಫ್ರೆಂಡ್ಸ, ಪದ್ಧ ಸರಿ ಮರಿ ಬಂದೈತೆ ನೋಡ್ರಿ. ಇದು ಹೇಳ್ಬೇಕಾರೆ ನೋಡ್ರಿ, ಇದು ಕುಳೆ ಸುಟ್ಟೈತ್ರಿ ನೋಡ್ರಿ, ಅದು ಹೆಂಗೆ ಎದ್ದೈತ್ರಿ. ಒಂದು ಇದಕ್ಕೆ ನಾಲ್ಕರಿಂತ್ರ ಐದು ಮರಿ ಬಂದಾವ ನೋಡ್ರಿ. ನಾಲ್ಕರಿಂತ್ರ ಐದು ಮರಿ ಇಲ್ಲಿ ಇದಾವ ನೋಡ್ರಿ. ಎರಡು ನಾಲ್ಕು ಆರು ಎಂಟು ಮರಿ ಬಂದೈತೆ ನೋಡ್ರಿ ಇದಕ್ಕೆ. ನೋಡ್ಬೋದು ಪದ್ಧ ಸರಿ ಮಾತ್ರ ಕುಳೆ ಪದ್ಧ ಸರಿ ಹೊಡಿತೈತ್ರಿ ಇದು. ಟೂ ಸಿಕ್ಸ್ ಫೈವ್ ಕಬ್ಬ ಕುಳೆ ಮನಂಡ ಮಸ್ತ್ ಹೊಡಿತೈತ್ರಿ ಫ್ರೆಂಡ್ಸ. ನೋಡ್ಬೋದು ಕುಳೆ ಮಾತ್ರ ತಿಂಡಿಲೇ ಬಂದೈತ್ರಿ. ಹೇಳ್ಬೇಕಾರೆ ಕುಳೆ ತಿಂಡಿಲೇ ಬಂದೈತ್ರಿ. ಗ್ಯಾಪ್ ಹೋಗಿ ಏನೂ ಆಗಿಲ್ಲ. ಕಡ್ದ ಮ್ಯಾಲ್ತ ನೀರು ಅಟ್ಟ ಹಸೈತ್ರಿ, ಮತ್ತೆ ಏನೂ ಮಾಡಿಲ್ರಿ ಇದಕ್ಕೆ. ಕಡ್ದ ಮ್ಯಾಲ್ತ ನೀರು ಅಟ್ಟ ಹಸೈತ್ರಿ. ಕುಳೆ ಮಾತ್ರ ಪದ ಸರಿ ಬಂದೈತ್ರಿ ಫ್ರೆಂಡ್ಸ. ಟೂ ಸಿಕ್ಸ್ ಫೈವ್ ಕಬ್ಬು ಹಚ್ಚ್ರಿ, ಕುಳೆಗಿದೆ ಮಾಡ ಬರತ್ತೆ ನೋಡ್ರಿ. ಇದು ಹೇಳ್ಬೇಕಾರೆ ಕುಳೆ ಮಾಡ ಬರತ್ತೆ ರೀ ಟೂ ಸಿಕ್ಸ್ ಫೈವ್ ಕಬ್ಬು. ನೋಡ್ರಲ್ಲ ಮರಿ ಯಾವ ರೀತಿ ಸಂಖ್ಯೆ, ಮರಿ ಸಂಖ್ಯೆ ಹೆಚ್ಚೈತ್ರಿ ಇದಕ್ಕೆ. ಟೂ ಸಿಕ್ಸ್ ಫೈವ್ಗೆ ಮರಿ ಸಂಖ್ಯೆ ಹೆಚ್ಚೈತ್ರಿ ಫ್ರೆಂಡ್ಸ. ನೋಡ್ಬೋದು ಮಾತ್ರ ಪದ ಸರಿ ಕುಳೆ ಮಾತ್ರ ಮನಾಡ ಬರತ್ತೆ ರೀ. ಇದು ಹಚ್ಕಬ್ಕಿಂತ ಕುಳೆ ಮಾಡ ಬರತ್ತೆ ರೀ. ನೋಡ್ರಿ ಆಟ ಕಬ್ಬು ಮಾತ್ರ ಒಂದು ವರ್ಷಕ್ಕೆ ಕಟಾವು ಆಗೈತ್ರಿ ಇದು. ಆದ್ಮೇಲ್ತ್ರು ಕುಳೆ ಮಾತ್ರ ಸತ್ತಿಲ್ಲ ರೀ, ಕುಳೆ ಮಾತ್ರ ಸತ್ತಿಲ್ಲ, ಪದ್ಧತಿ ಸರಿ ಕುಳೆ ಹೊಡೆದೈತ್ರಿ. ನೋಡ್ಬೋದು ಫ್ರೆಂಡ್ಸ. ಹಾಗೆ ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಕೂಡ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ.